ದೊಡ್ಡವರು ಸಣ್ಣವರಿಗೆ ಹೇಗೆ ಶಾಪ ಕೊಡಬಹುದೋ ಸಣ್ಣವರು ದೊಡ್ಡವರಿಗೆ ಶಾಪ ಕೊಡಬಹುದು. ಇದನ್ನೆಲ್ಲ ದೊಡ್ಡವರು ಚೆನ್ನಾಗಿ ತಿಳ್ಕೊಂಡಿರ್ಬೇಕು. ನಾವು ದೊಡ್ಡವರು, ನಮಗೆ ಯಾರು ಸಣ್ಣವರು ಶಾಪ ತಟ್ಟೋದಿಲ್ಲ ಅಂತ. ಸಣ್ಣವರು ಕೊಟ್ಟ ಶಾಪವು ದೊಡ್ಡವರಿಗೆ ತಟ್ಟುತ್ತದೆ, ದೊಡ್ಡವರ ಶಾಪವು ಸಣ್ಣವರಿಗೆ ತಟ್ಟುತ್ತದೆ. ವ್ಯತ್ಯಾಸ ಇಷ್ಟೇ, ಸಣ್ಣವರು ಕೊಟ್ಟ ಶಾಪವನ್ನು ಬೇಕು ಅಂದರೆ ದೊಡ್ಡವರು ಪರಿಹರಿಸಿಕೊಳ್ಳಬಹುದು. ಇನ್ನೊಂದು ಮಾತನ್ನು ತಿಳಿಬೇಕು, ಸಣ್ಣವರಿಗೆಲ್ಲ ಬಹಳ ಖುಷಿಯಾಗಿರ್ತದೆ, ಎಲ್ಲ ದೊಡ್ಡವರಿಗೂ ಶಾಪ ಕೊಟ್ಬಿಡೋಣ ಅಂತ. ಸಣ್ಣವರು ಅಂದರೆ ಯಾರು? ಕೆಳಗೆ ಕೂತವ್ರು ಅಷ್ಟೇ ತಿಳ್ಕೊಬೇಡಿ, ನಾವು ಸಣ್ಣವರೇ. ಹಾಗಾದರೆ ನಮ್ಗಿಂತಲೂ ದೊಡ್ಡವರಿಗೆ ನಾವೇನೇನೋ ಶಾಪ ಕೊಟ್ಬಿಡೋಣ. ಹಾಗಾದರೆ ದೊಡ್ಡವರಿಗೇನಾದರೂ ಸಣ್ಣವರು ಶಾಪ ಕೊಟ್ಟರೆ ಶಾಪ ತೆಗೆದುಕೊಂಡ ದೊಡ್ಡವರಿಗೆ ಏನಾಗುತ್ತೆ ಅಂತ ಹೇಳಿದರು, ಸ್ವಲ್ಪ ದಿವಸ ಇರುತ್ತೆ ಹೋಗುತ್ತೆ ಅಂತ. ಆದರೆ ಕೊಟ್ಟ ಸಣ್ಣವರ ಏನೇನು ಜ್ಞಾನ ಪುಣ್ಯ ಇರುತ್ತೆ ಚೆನ್ನಾಗಿ ಬ್ರಷ್ ಹಚ್ಚಿ ವಾಶ್ ಔಟ್, ಏನು ಉಳಿಯೋದಿಲ್ಲ. ನಿಶ್ಶೇಷೇಣ ನಿಹಂತಾರಃ ಕರ್ತೃಣಾಂ ಜ್ಞಾನ ಪುಣ್ಯಯೋಹೋ ತದನುಗ್ರಹ ಮಂತರ. ಅವರೇನಾದರೂ ಏನೋ ಕೂಸು ಪಾಪ, ಏನೋ ಸಿಟ್ಟಿನ ಭರದಲ್ಲಿ ಒಂದು ನಾಲ್ಕು ಮಾತು ಶಪಿಸಿದ್ದಾನೆ, ಏನೇನೋ ಅಂದುಕೊಂಡಿದ್ದಾನೆ, ಇವ್ರಿಗೆ ಹೀಗಾಗಲಿ ಹಾಗಾಗಲಿ ಅಂತ ಅಂದ ಮಾತ್ರಕ್ಕೆ ಇವನ ಜ್ಞಾನ ಪುಣ್ಯಗಳು ಹಾಳಾಗೋದು ಬೇಡ, ಕಷ್ಟಪಟ್ಟು ಗಳಿಸಿದ್ದಾನೆ, ಅವನಿಗೆ ಒಳ್ಳೆಯದಾಗಲಿ ಅಂತ ಕರುಣಾಮಯಿಗಳಾದಂತಹ ದೊಡ್ಡವರು ಕೆಲವೊಮ್ಮೆ ಕ್ಷಮ ಮಾಡ್ತಾರೆ, ಅನುಗ್ರಹ ಮಾಡ್ತಾರೆ. ಆಗ ಅವನ ಜ್ಞಾನ ಪುಣ್ಯಗಳು ಉಳಿಯುವ ಸಾಧ್ಯತೆ ಇದೆ. ಅವರೇನಾದರೂ ಅನುಗ್ರಹ ಮಾಡಲಿಲ್ಲ ಅಂದರೆ ಮಾತ್ರ ಇವನ ಹಣೆ ಬರಹ ಮುಗಿದ ಹಾಗೆ ಲೆಕ್ಕ, ಮತ್ತೆ ಗಳಿಸ್ಬೇಕು. ಹೀಗಿದೆ ಪರಿಸ್ಥಿತಿ.